ಮೊದಲನೇದಾಗಿ ನೀವು ರಿಸರ್ವೇಷನ್ ಮಾಡಿಸ್ಕೋಬೇಕಾದ್ರೆ I R C T C ಆ್ಯಪಲ್ಲಿ ಅಥವಾ ನೀವು ವೆಬ್ಸೈಟಲ್ಲಿ ನೀವು ರಿಸರ್ವೇಷನ್ ಮಾಡ್ಕೊಳ್ತಾ ಇದ್ರಿ. ಅದು ಎ ಸಿ ಇರ್ಬೋದು ಅಥವಾ ಸ್ಲೀಪರ್ ಕೋಚ್ ಇರ್ಬೋದು. ಆದರೆ ನಿಮಗೆ ಜನರಲ್ ಟಿಕೆಟನ್ನು ತೆಗೆದುಕೊಳ್ಬೇಕಂದ್ರೆ I R C T ಸಿಯಲ್ಲಿ ಅವಕಾಶ ಆಗ್ತಾ ಇದ್ದಿಲ್ಲ. ಅದಕ್ಕಾಗಿ ಮತ್ತೆ ಪ್ರತ್ಯೇಕವಾಗಿ ಅಥವಾ ನೀವು ರೈಲ್ವೆ ಸ್ಟೇಷನ್ಗೆ ಹೋಗಿ ರಿಸರ್ವೇಷನ್ನ ಮಾಡಿಸ್ಬೇಕಾಗಿತ್ತು, ಅಥವಾ ಹೊರಗಡೆ ಏಜೆಂಟ್ರ ಮೂಲಕನೂ ಕೂಡ ರಿಸರ್ವೇಷನ್ನ ಮಾಡಿಸ್ತಾ ಇದ್ರಿ. ಸೊ ಅಥವಾ ಇನ್ನೊಂದು ಆ್ಯಪನ್ನು ನೀವು ಡಿಪೆಂಡ್ ಆಗಬೇಕಾಗಿತ್ತು. ಸೊ ಈಗ ಆ ರೀತಿಯಾದಂಥ ಅವಕಾಶ ಇಲ್ಲ. ಇನ್ನು ನಿಮಗೆ ಪ್ಲಾಟ್ಫಾರ್ಮ್ ಟಿಕೆಟ್ ತೆಗೆದುಕೊಳ್ಬೇಕಂದ್ರೆ ಅದಕ್ಕೆ ಪ್ರತ್ಯೇಕವಾದಂಥ ಆ್ಯಪ್ ಕೂಡ ಇದೆ. ಆ ಬಗ್ಗೆ ಈ ಹಿಂದಿನ ವಿಡಿಯೋದಲ್ಲಿ ಮಾಹಿತಿಯನ್ನು ಕೂಡ ಕೊಟ್ಟಿದ್ದೀನಿ. ಸೊ ಅದಕ್ಕಾಗಿ ಪ್ರತ್ಯೇಕವಾಗಿ ಮತ್ತಿನ್ನೊಂದು ಆ್ಯಪನ್ನು ನೀವು ಇನ್ಸ್ಟಾಲ್ ಮಾಡ್ಕೊಳ್ಳುವಂಥ ಅವಶ್ಯಕತೆಯೂ ಇಲ್ಲ. ಆ ಅವಶ್ಯಕತೆಯೂ ಕೂಡ ಈ ಆ್ಯಪಲ್ಲೇ ಸಿಗುತ್ತೆ. ಅಂದರೆ ಒಂದೇ ಆ್ಯಪಲ್ಲಿ ಎಲ್ಲ ಅವಕಾಶಗಳು. ಇನ್ನು ರೈಲಲ್ಲಿ ನೀವು ಕೂತಾಗ ನಿಮಗೆ ಸೊ ಫುಡ್ ಆರ್ಡರ್ ಮಾಡಬೇಕು ಅಂದರೆ ಅದಕ್ಕಾಗಿ ಮತ್ತೆ ಪ್ರತ್ಯೇಕವಾದಂಥ ಆ್ಯಪನ್ನು ನೀವು ಇನ್ಸ್ಟಾಲ್ ಮಾಡ್ಕೊಂಡಿರ್ತಿದ್ರಿ. ಸೊ ಆ ಅವಕಾಶನೂ ಇಲ್ಲ, ಆ ಅವಶ್ಯಕತೆಯೂ ಇಲ್ಲ. ಅದು ಕೂಡ ಈ ಆ್ಯಪಲ್ಲೇ ಇರುತ್ತೆ, ನೀವು ಇನ್ಸ್ಟಾಲ್ ಮಾಡ್ಕೋಬೋದಾಗಿದೆ. ಇದ್ರ ಜೊತೆಗೆ ಏನಾದರೂ ರೈಲ್ವೆ ರಿಲೇಟೆಡ್ ನಿಮಗೆ ಸೀಟಲ್ಲಿ ಇನ್ನೊಬ್ರು ಯಾರೋ ಕೂತಿದ್ದಾರೆ ಅಂತನೋ, ಅಥವಾ ನಿಮಗೆ ಬ್ಲ್ಯಾಂಕೆಟ್ ಕೊಟ್ಟಿಲ್ಲ ಅಂತನೋ, ಅಥವಾ ನಿಮಗೆ ಟಿ ಟಿನೇ ಜಗಳ ಆಡಿದ್ರು ಅಂತನೋ, ಅಥವಾ ಕೋ ಪ್ಯಾಸೆಂಜರ್ ನಿಮಗೇನಾದರೂ ಜಗಳ ಮಾಡಿದ್ರು ಅಂತನೋ, ಸೊ ಈ ರೀತಿಯಾದಂಥ ಏನೇ ಕಂಪ್ಲೇಂಟ್ಸ್ ಇದ್ರೂ ಕೂಡ ಅದನ್ನು ನೀವು ರೈಲ್ ಮದತ್ ಮೂಲಕ ಅಥವಾ ನಿಮಗೆ ಬೇರೆ ಬೇರೆ ರೀತಿಯಾದಂಥ ಅವಕಾಶಗಳಿದ್ದಾವೆ, ಆಯ್ಕೆಗಳಿದ್ದಾವೆ. ಈ ಆ್ಯಪಲ್ಲಿರುವಂಥ ಆಯ್ಕೆಗಳನ್ನು ಆಯ್ಕೆ ಮಾಡಿಕೊಂಡು ನೀವು ಕಂಪ್ಲೇಂಟನ್ನು ಕೂಡ ಮಾಡ್ಬೋದಾಗಿದೆ. ವ್ಯವಸ್ಥೆ ಸರಿ ಇಲ್ಲ, ನಿಮಗೆ ಟಾಯ್ಲೆಟ್ ಕ್ಲೀನ್ ಇಲ್ಲ ಅಂದ್ರೂ ಕೂಡ ಅದನ್ನು ಕೂಡ ಕಂಪ್ಲೇಂಟನ್ನು ಮಾಡ್ಬೋದು. ಇನ್ನು P N R check ಬಗ್ಗೆ, P N R status check ಮಾಡೋದ್ರ ಬಗ್ಗೆ ಇರ್ಬೋದು, ನಿಮ್ಮ ರೈಲ್ ಎಲ್ಲಿದೆ ಅನ್ನೋದ್ರ ಬಗ್ಗೆನೂ ಕೂಡ ನೀವು ಟ್ರ್ಯಾಕ್ ಮಾಡಬೇಕಂದ್ರೆ ಅದಕ್ಕೂ ಪ್ರತ್ಯೇಕ ಪ್ರತ್ಯೇಕವಾದಂಥ where is my train usually ಬಳಸ್ತಾರೆ. ಸೊ ಆ ರೀತಿ ಎಲ್ಲ ಆ್ಯಪ್ ಬೇರೆ ಬೇರೆ ಆ್ಯಪ್ಗಳನ್ನು ಬಳಕೆ ಮಾಡುವ ಬದಲು ಈ ಒಂದು ಆ್ಯಪ್ ಇದ್ದರೆ ನೀವು ಎಲ್ಲ ಆ್ಯಪ್ಗಳನ್ನು ಕೂಡ ಒಂದೇ ಬೇರೆ ಬೇರೆ ಇದರಲ್ಲಿ ನೀವು ಯೂಸ್ ಮಾಡೋ ಬದಲು ಈ ಒಂದು ಆ್ಯಪಲ್ಲೇ ಎಲ್ಲ ಸೇವೆಗಳನ್ನು ಕೂಡ ಬಳಕೆ ಮಾಡ್ಬೋದಾಗಿದೆ. ಸೊ ಯಾವುದು ಅದಂದರೆ ರೈಲ್ ಒನ್ ಅನ್ನುವಂಥ ಆ್ಯಪ್. ಈ ರೈಲ್ ಒನ್ ಅನ್ನುವಂಥ ಆ್ಯಪ್ ಏನಿದೆಯಲ್ಲ, ಮೊದಲು ಸ್ವರೈಲ್ ಆ್ಯಪ್ ಅಂತಿತ್ತು, ಅದನ್ನೇ ಈಗ ಅಪ್ಗ್ರೇಡ್ ಮಾಡಿ ರೈಲ್ ಒನ್ ಅಂತೇಳಿ ಆ್ಯಪ್ ಮಾಡಿದ್ದಾರೆ. ಸೊ ಇದರಲ್ಲಿ ಆಟೋಮೆಟಿಕ್ಕಾಗಿ I R C T C website ಅಥವಾ I R C T C ಆ್ಯಪನ್ನು ನೀನು ಡೌನ್ಲೋಡ್ ಮಾಡಿಕೊಂಡು ರಿಜಿಸ್ಟ್ರೇಷನ್ ಮಾಡ್ಕೊಂಡಿರ್ತಿ ಮಾಡ್ಕೊಂಡಿರ್ತಿದ್ರಲ್ಲ, ಸೊ ಅವಾಗ ನೀವು ಸ್ಲೀಪರ್, ಎ ಸಿ ಅಥವಾ ನಿಮಗೆ ನಾನ್ ಎ ಸಿ ಕೆಟಗರಿ ಇರುವಂಥ ನೀವು ಸೀಟನ್ನು ರಿಸರ್ವೇಷನ್ ಮಾಡ್ಕೊಳ್ತಾ ಇದ್ರಿ ಅಥವಾ ಕ್ಯಾನ್ಸಲ್ ಮಾಡ್ತಾಯಿದ್ರಿ. ಸೊ ಈ ಎರಡೂ ಅವಕಾಶವನ್ನು, ಅಂದರೆ ಎರಡೂ ಸೇವೆಯನ್ನು ಕೂಡ ಈಗ ರೈಲ್ ಒನ್ ಅನ್ನುವಂಥ ಆ್ಯಪಲ್ಲೂ ಕೂಡ ನೀವು ಮಾಡ್ಬೋದಾಗಿದೆ. ಹಾಗಾದರೆ ಇದು ಒಂದು ಅದು ಮಾಡುತ್ತೆ ಇದು ಮಾಡುತ್ತೆ, ಏನು ವ್ಯತ್ಯಾಸ ಅಂತಂದರೆ ಇಲ್ಲೇ ಇರುವಂಥದ್ದು ವ್ಯತ್ಯಾಸ ಏನಂತಂದರೆ ಬರೀ ರಿಸರ್ವೇಷನ್ ಮಾತ್ರ ಅಲ್ಲ, ನಿಮಗೆ ರೀಫಂಡ್ ಬೇಕಂದ್ರೂ ಕೂಡ ಅದು ರೈಲ್ ಒನ್ ಆ್ಯಪಿಂದ ನಿಮಗೆ ಸಿಗುತ್ತೆ. ಅರೆ I R C T ಸಿಯಲ್ಲೂ ಕೂಡ ಇದೆಯಲ್ಲ ಅವಕಾಶ ಅಂತಂದರೆ ಖಂಡಿತವಾಗಿ ಕೂಡ ಹೌದು, I R C T ಸಿಲಿ ಅಷ್ಟು ಮಾತ್ರ. ಆದರೆ ಇನ್ನುಳಿದಂತೆ ಜನರಲ್ ಟಿಕೆಟನ್ನು ನೀವು ಏನಾದರೂ ಖರೀದಿ ಮಾಡಬೇಕು, ಟಿಕೆಟನ್ನು ನೀವು ಪರ್ಚೇಸ್ ಮಾಡಬೇಕು ಅಂದರೆ ನೀವು I R C T ಸಿಯಿಂದ ಆಗೋದಿಲ್ಲ. ಸೊ ನೀವು I R C T ಸಿಗೆ ಬೇರೆ ವೇ, ಬೇರೆ ಮಾರ್ಗವನ್ನು ನೀವು ಕಂಡುಕೊಳ್ಬೇಕಾಗತ್ತೆ. ಒಂದು ರೈಲ್ವೆ ಸ್ಟೇಷನ್ಗೆ ಹೋಗಬೇಕು, ಏಜೆಂಟ್ ಮೂಲಕ ಹೋಗಬೇಕು, ಅಥವಾ ಅದಕ್ಕಾಗೇ ಇರುವಂಥ ಪ್ರತ್ಯೇಕ ಆ್ಯಪಲ್ಲಿ ನೀವು ಇನ್ಸ್ಟಾಲ್ ಮಾಡಿಕೊಂಡು ರಿಜಿಸ್ಟ್ರೇಷನ್ನ ಜನರಲ್ ಟಿಕೆಟನ್ನು ತೆಗೆದುಕೊಳ್ಬೇಕಾಗ್ತಿತ್ತು. ಬಟ್ ಇನ್ನು ಮುಂದೆ ಹಾಗಲ್ಲ. ಈ ರೈಲ್ ಒನ್ ಆ್ಯಪಲ್ಲಿ ಒಂದು ಸರಿ ನೀವು ರಿಜಿಸ್ಟ್ರೇಷನ್ ಆಗಿದ್ದರೆ ನೀವು ಜನರಲ್ ಟಿಕೆಟನ್ನು ಕೂಡ ತೆಗೆದುಕೊಳ್ಬೋದು. ನಿಮಗೆ ಪಾಸ್ ಪ್ಯಾಸೆಂಜರ್ ರೈಲಲ್ಲೂ ಕೂಡ ಟಿಕೆಟನ್ನು ಖರೀದಿ ಮಾಡಲಿಕ್ಕೆ ಅವಕಾಶ ಆಗುತ್ತೆ ಮತ್ತು ಪ್ರೋಸೆಸ್ಸು ಕೂಡ ತುಂಬಾ ಈಸಿ ಇದೆ. ಇದು ಜುಲೈ ಒಂದರಿಂದ ಇಂಪ್ಲಿಮೆಂಟ್ ಆಗಿದೆ. ಈ ಆ್ಯಪನ್ನು ನೀವು ಕೂಡ ಇನ್ಸ್ಟಾಲ್ ಮಾಡ್ಕೋಬೋದಾಗಿದೆ. ಕೇವಲ ಇಷ್ಟು ಮಾತ್ರನಾ ಅಂದರೆ ಇಲ್ಲ, ಕೇವಲ ಇಷ್ಟು ಮಾತ್ರ ಅಲ್ಲ. ರಿಸರ್ವೇಷನ್ ಆಯಿತು, ನಿಮಗೆ ತತ್ಕಾಲದ್ದು ಕೂಡ ಆಯಿತು, ಅದರ ಜೊತೆಗೆ ನಿಮಗೆ ಜನರಲ್ ಟಿಕೆಟನ್ನು ಕೂಡ ಖರೀದಿ ಮಾಡಿದ್ದಾಯಿತು. ಇನ್ನು ಪಿ ಎನ್ ಆರ್ ಸ್ಟೇಟಸನ್ನು ಚೆಕ್ ಮಾಡಲಿಕ್ಕೆ, ಪಿ ಎನ್ ಆರ್ ಸ್ಟೇಟಸನ್ನು ಅಂದರೆ ನೀವು ರಿಸರ್ವೇಷನ್ ಮಾಡಿಸಿರ್ತೀರಿ, ಪೆಂಡಿಂಗ್ ಅಂತ ಇರುತ್ತೆ, ಆಗಿದೆಯೋ ಇಲ್ಲೋ, ಕನ್ಫರ್ಮ್ ಬರ್ತ್ ಸಿಕ್ಕಿದೆಯೋ ಇಲ್ಲೋ, ಸೀಟ್ ಸಿಕ್ಕಿದೆಯೋ ಇಲ್ಲೋ ಅನ್ನೋದನ್ನು ಚೆಕ್ ಮಾಡಲಿಕ್ಕೆ ಪಿ ಎನ್ ಆರ್ ಸ್ಟೇಟಸನ್ನು ನೀವು ಪ್ರತ್ಯೇಕವಾದ ವೇರ್ is my train ಅನ್ನುವಂಥ ಯೂಶ್ವಲಿ ಆ ಆ್ಯಪನ್ನು ಯೂಸ್ ಮಾಡ್ತಾಯಿದ್ರಿ. ಸೊ ಅದನ್ನು ಮಾಡು ಅಥವಾ ಗೂಗಲ್ ಹೋಗಿ ನೀವು ಸರ್ಚ್ ಮಾಡ್ತಾಯಿದ್ರಿ. ಈ ಆ್ಯಪ್ ಇನ್ಸ್ಟಾಲ್ ಇದ್ದರೆ, RailOne App ಇದ್ದರೆ ಇದರಲ್ಲಿ ಈ ಅವಕಾಶನೂ ಕೂಡ ಇದೆ, ಈ ಸೇವೆಯನ್ನು ಕೂಡ ಇದೆ. ಪಿ ಎನ್ ಆರ್ ಸ್ಟೇಟಸನ್ನು ಚೆಕ್ ಮಾಡ್ಬೋದಾಗಿದೆ. ಕೇವಲ ಇಷ್ಟು ಮಾತ್ರ ಅಲ್ಲ, where is your rail track ಮಾಡ್ಬೋದಾಗಿದೆ. ಎಲ್ಲಿದೆ ಟ್ರೈನು, ಸೊ ಎಷ್ಟು ಲೇಟಾಗಿ ಬರುತ್ತೆ ಅಥವಾ ಬೇಗ ಏನಾದರೂ ಬರ್ತದಾ, ಎಷ್ಟನೇ ಪ್ಲಾಟ್ಫಾರ್ಮು, ಈ ಬಗ್ಗೆನೂ ಕೂಡ ಅಪ್ಡೇಟ್ ಈ ಆ್ಯಪಲ್ಲೇ, ರೈಲ್ ಒನ್ ಆ್ಯಪಲ್ಲೇ ನಿಮಗೆ ಮಾಹಿತಿ ಸಿಗುತ್ತೆ. ಕೇವಲ ಇಷ್ಟು ಮಾತ್ರನಾ ಅಂತಂದರೆ ಇಲ್ಲ, ಕಂಪ್ಲೇಂಟ್ ರೀತಿಯಾಗಿ ನಿಮಗೆ ಏನೇನು ಕಂಪ್ಲೇಂಟ್, ರೈಲಲ್ಲಿ ಏನು ಕಂಪ್ಲೇಂಟನ್ನು ಕೊಡ್ಬೋದು, ಎಲ್ಲ ಕಂಪ್ಲೇಂಟನ್ನು ಕೂಡ ಕೊಡಲಿಕ್ಕೆ ಪ್ರತ್ಯೇಕವಾದಂಥ ಆಯ್ಕೆಗಳಿದ್ದಾವೆ. ಇಲ್ಲಿ ರೈಲ್ವೆ ಮ ರೈಲ್ ಮದತ್ ಅಂಥೇಳಿ ಒಂದು ಸಪ್ರೇಟ್ ಆದಂಥ ಆಪ್ಷನ್ನೇ ಇದೆ. ಸೊ ಅದರ ಮೂಲಕ ನಿಮಗೆ ಏನೇನು ಅವ ಸಹಾಯ ಬೇಕಾಗಿದೆ, ಅವಕಾಶಗಳು ಬೇಕಾಗಿದ್ದಾವೆ, ಅಥವಾ ಏನು ಕಂಪ್ಲೇಂಟ್ ಮಾಡೋದಿದೆ ಅದೆಲ್ಲದನ್ನು ಕೂಡ ಮಾಡ್ಬೋದು. ಉದಾಹರಣೆಗೆ ನಿಮ್ಮ ಸೀಟಲ್ಲಿ ಮತ್ತಿನ್ಯಾರೋ ಪ್ಯಾಸೆಂಜರ್ ಕೂತಿದ್ರು ಅಂತ ಅಂದ್ಕೊಳ್ಳೋದಾದರೆ, ಸೊ ಅವಾಗೂ ಕೂಡ ನೀವು ಕಂಪ್ಲೇಂಟನ್ನು ಮಾಡ್ಬೋದು. ಅಥವಾ ಟಿ ಟಿನೇ ನಿಮ್ಮ ಜೊತೆಗೆ ಜಗಳ ಏನಾದರೂ ಮಾಡಿದರೆ ಅಥವಾ ಅವಾಚ್ಯವಾಗಿ ನಿಂದನೆ ಏನಾದರೂ ಮಾಡಿದರೆ ಅದ್ರ ಬಗ್ಗೆನೂ ಕೂಡ ನೀವು ಕಂಪ್ಲೇಂಟನ್ನು ಮಾಡ್ಬೋದಾಗಿದೆ. ಇನ್ನು ನಿಮಗೆ ವಾಶ್ರೂಮ್ ಸರಿಗಿಲ್ಲ, ಟಾಯ್ಲೆಟ್ ಸರಿಗಿಲ್ಲ, ನೀರು ಬರ್ತಾ ಇಲ್ಲ, ಬ್ಲ್ಯಾಂಕೆಟ್ ಹಳೇದನ್ನೇ ಕೊಟ್ಟಿದ್ದಾರೆ, ಎರಡು ಮೂರು ದಿನ ಯೂಸ್ ಆಗಿರೋದನ್ನೇ ಕೊಟ್ಟಿದ್ದಾರೆ ಅನ್ನೋದಾದರೆ ಅದ್ರ ಬಗ್ಗೆನೂ ಕೂಡ ನೀವು ಕಂಪ್ಲೇಂಟನ್ನು ಮಾಡ್ಬೋದಾಗಿದೆ. ಕೇವಲ ಇಷ್ಟು ಮಾತ್ರ ಅಲ್ಲ, ನಿಮಗೆ ರೀಫಂಡ್, ನಿಮ್ಮ ಫಂಡ್ ಏನಿದೆಯಲ್ಲ ನೀವು ಏನಿದ್ರೂ ಕೂಡ ರೀಫಂಡ್ ಮಾಡ್ಬೋದಾಗಿದೆ. ಮತ್ತು ರೈಲಲ್ಲಿ ನೀವು ಏನಾದರೂ ಫುಡ್ ಆರ್ಡರ್ ಮಾಡಬೇಕು ಅಂದರೆ ಈ ಹಿಂದೆ ಪ್ರತ್ಯೇಕವಾದಂಥ ಆ್ಯಪಲ್ಲಿ ನೀವು ನೀವು ಆರ್ಡರ್ ಮಾಡಬೇಕಾಗಿತ್ತು. ಸೊ ಈಗ ಆ ಅವಕಾಶ ಇಲ್ಲ. ಎಲ್ಲ ಪ್ಲಾಟ್ಫಾರ್ಮ್ಗಳು ಅಂದರೆ ಎಲ್ಲ ಸೇವೆಗಳು ಒಂದರಲ್ಲೇ ಸಿಗ್ತಾ ಇದೆ. ಯಾಕೆ ಅಂದರೆ ಪ್ರಯಾಣಿಕರಿಗೆ ಅನುಕೂಲ ಆಗಲಿ ಅಂಥೇಳಿ. ಯಾಕಂದರೆ ಜುಲೈ ಒಂದನೇ ತಾರೀಕಿಂದ ಕೆಲವೊಂದಷ್ಟು ಮಾರ್ಗ ಬೇರೆ ಬೇರೆ ಒಂದಷ್ಟು ಪರಿಷ್ಕರಣೆಯನ್ನು ಕೂಡ ಮಾಡ್ತು. ಅದು ಏನು ಅಂತಂದರೆ, ಪ್ರತಿ ಸರಿನೂ ಕೂಡ ನೀವು ರಿಸರ್ವೇಷನ್ ಮಾಡಿಸ್ಕೋಬೇಕಾದ್ರೆ ಆಧಾರ್ ಕಾರ್ಡ್ ಕಮ್ ಕಡ್ಡಾಯ ಆಗುತ್ತೆ. ಆಧಾರ್ ಕಾರ್ಡ್ನ ನಂಬರ್, ಈಗ ಉದಾಹರಣೆಗೆ ನಾಲ್ಕು ಜನ ನಾವು ರಿಜಿಸ್ಟ್ರೇಷನ್, ನೀವು ಯಾವುದೋ ಊರಿಗೆ ಹೋಗಬೇಕು ಆದರೆ ನೀವು ರಿಸರ್ವೇಷನ್ ಮಾಡಿಸ್ಬೇಕು ಅನ್ನೋದಾದರೆ ನಾಲ್ಕು ಜನರ ಆಧಾರ್ ನಂಬರ್ನ ಎಂಟ್ರಿ ಮಾಡಬೇಕು. ಆ ನಂಬರ್ಗೆ ಮೊಬೈಲ್ ನಂಬರ್ಗೆ ಒ ಟಿ ಪಿ ಬರುತ್ತೆ, ಅದನ್ನು ಕೊಟ್ಟಾದ ಮೇಲೆ ಕನ್ಫರ್ಮ್ ಆಗುತ್ತೆ, ಆವಾಗ ರಿಸರ್ವೇಷನ್ ಆಗುತ್ತೆ. ಸೊ ಅದೇ ರೀತಿಯಾಗಿ ಸೊ ಇದೆಲ್ಲದೂ ಕೂಡ ರೈಲ್ ಒನ್ನಲ್ಲಿ ನಿಮಗೆಲ್ಲ ಸೇವೆಗಳನ್ನು ಒಂದೇ ಪ್ಲಾಟ್ಫಾರ್ಮಲ್ಲಿ, ಅಂದರೆ ಒಂದೇ ವೇದಿಕೆಯಲ್ಲಿ ಮಾಡಿಕೊಡುವಂಥ ಕಾರ್ಯವನ್ನು ಮಾಡಿದ್ದಾರೆ. ಸೊ ರೈಲ್ ಒನ್ ಅನ್ನುವಂಥ ಆ್ಯಪ್ ಏನಿದೆ, ಇದು ರೈಲ್ವೆ ಡಿಪಾರ್ಟ್ಮೆಂಟ್ನ ಆ್ಯಪ್. ಈ ಆ್ಯಪನ್ನು ಇನ್ಸ್ಟಾಲ್ ಮಾಡಿಕೊಂಡ್ರೆ ಈ I R C T C ಅಥವಾ ವೇರ್ is my train ಅಥವಾ ಗೂಗಲಲ್ಲಿ P N R status check ಮಾಡೋದಿರ್ಬೋದು, ಅಥವಾ ನಿಮಗೆ ರೈಲ್ ಟ್ರ್ಯಾಕ್ ಮಾಡೋದಿರ್ಬೋದು, ಅಥವಾ ನಿಮಗೆ ಕೋಚು ಬರ್ತೀವಿ ಏನಾದರೂ ಕನ್ಫರ್ಮ್ ಆಗಿದೆಯಲ್ಲ ಅನ್ನೋದ್ರ ಬಗ್ಗೆನೂ ಕೂಡ ನೀವು ಬೇರೆ ಬೇರೆ ಆ್ಯಪ್ಗಳಲ್ಲಿ ನೋಡ್ತಾ ಇದ್ರಲ್ಲ, ಯೂಸ್ ಮಾಡ್ಕೋತಾ ಇದ್ರಲ್ಲ, ಅದೆಲ್ಲದೂ ಕೂಡ ಈ ಆ್ಯಪಲ್ಲೇ, ಒನ್ ಆ್ಯಪಲ್ಲೇ ನೀವು ಯೂಸ್ ಮಾಡ್ಕೋಬೋದಾಗಿದೆ. ಸೊ ಆ ಮೂಲಕ ಪ್ರಯಾಣಿಕರಿಗೆ ಅನುಕೂಲ ಆಗಲಿ, ಒಂದೇ ಆ್ಯಪಲ್ಲಿ ಎಲ್ಲ ಎಲ್ಲ ಅವಕಾಶಗಳು ಸಿಗಲಿ, ಎಲ್ಲ ಸೇವೆಗಳು ಸಿಗಲಿ ಅನ್ನೋ ಕಾರಣಕ್ಕಾಗಿ ಮಾಡಿರೋದು. ಮೂರ್ನಾಲ್ಕು ಆ್ಯಪ್ಗಳನ್ನು ಬಳಸುವ ಬಳಸೋ ಅವಶ್ಯಕತೆ ಇಲ್ಲ, ಒನ್ ಆ್ಯಪ್ ಸಾಕು ಅನ್ನೋದು ಈಗ ರೈಲ್ವೆ ಡಿಪಾರ್ಟ್ಮೆಂಟ್ನ ಅಭಿಪ್ರಾಯ ಇದೆ. ಹಾಗಂತೇಳಿ ಅವನು ಬಳಸಬಾರ್ದು ಅಂತೇನಲ್ಲ, ನೀವು ನಿಮ್ಮ ಅನುಕೂಲ ಬಳಸ್ಬೋದು. ಬಟ್ ಒಂದು ಆ್ಯಪಲ್ಲೇ ನಿಮಗೆಲ್ಲ ಕೂಡ ಅವಕಾಶ ಇದೆ. ನಿಮಗೆ ರಿಸರ್ವೇಷನ್ನು, ಜನರಲ್ಲು, ನಿಮಗೆ ತತ್ಕಾಲ್, ಅದರ ಜೊತೆಗೆ ರೀಫಂಡು ಇರ್ಬೋದು, P N R status check ಮಾಡೋದಿರ್ಬೋದು, where is my ಅಂದರೆ ವೆಹಿಕಲ್ ನಿಮ್ಮ ರೈಲ್ ಟ್ರ್ಯಾಕ್ ಮಾಡೋದಿರ್ಬೋದು, ಕಂಪ್ಲೇಂಟ್ ಕೊಡೋದಿರ್ಬೋದು, ರೀಫಂಡ್ ಇರ್ಬೋದು, ಎಲ್ಲದೂ ಕೂಡ ಒಂದೇ ಪ್ಲಾಟ್ಫಾರ್ಮಲ್ಲಿದೆ, ಅಂದರೆ ಒಂದೇ ರೈಲ್ ಒನ್ ಆ್ಯಪಲ್ಲಿದೆ. ಈ ಆ್ಯಪನ್ನು ಯೂಸ್ ಮಾಡ್ಕೋಬೋದಾಗಿದೆ. ಸೊ ನೀವು ಇನ್ಸ್ಟಾಲ್ ಮಾಡಿಕೊಂಡು ರಿಜಿಸ್ಟ್ರೇಷನ್ ಒಂದ್ಸರಿ ನೀಟಾಗಿ ಮಾಡಿಕೊಂಡ್ರೆ ನಿಮಗೆ ಈಸಿಯಾಗಿ ಆ್ಯಕ್ಸೆಸ್ ಆಗುತ್ತೆ. ನಿಮಗೆ ಟಿಕೆಟ್ ರಿಸರ್ವೇಷನ್ ಮಾಡಲಿಕ್ಕಿರ್ಬೋದು ಅಥವಾ ಕ್ಯಾನ್ಸಲೇಷನ್ ಮಾಡಲಿಕ್ಕಿರ್ಬೋದು, ನಿಮಗೆ ಪ್ಲಾಟ್ಫಾರ್ಮ್ ಟಿಕೆಟ್ ತೆಗೆದುಕೊಳ್ಬೇಕಂದ್ರೂ ಕೂಡ ಈ ಒಂದು ಆ್ಯಪ್ ಸಾಕು ಅನ್ನೋ ರೀತಿಯಾದಂಥ ಅವಕಾಶಗಳಿದೆ. ಸೊ ಆ ಅವಕಾಶವನ್ನು ರೈಲ್ವೆ ಪ್ರಯಾಣಿಕರು ಬಳಕೆ ಮಾಡ್ಕೋಬೇಕು. ಈ ಕುರಿತಾದಂಥ ಮತ್ತಷ್ಟು ಅಪ್ಡೇಟ್ಗಾಗಿ ನೋಡ್ತಾ ಇರಿ ನ್ಯೂಸ್ ಏಯ್ಟೀನ್. ಕ್ಯಾಮ್ರಾ ಪರ್ಸನ್ನ ರಾಯ್ಡು ಜೊತೆ ಶರಣು ಹಂಪಿ, ನ್ಯೂಸ್ ಏಯ್ಟೀನ್.